ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗ ನಾವು ಶ್ರೀರಂಗ ಶ್ರೀರಂಗಕ್ಕೆ ಹೊರಟಿದ್ವಿ. ಶ್ರೀರಂಗಕ್ಕೆ ಹೊರಡಬೇಕಾದ್ರೆ ಸುಮ್ಮನೆ ಎಷ್ಟೊತ್ತು ಅಂತ ಹಾಗೆ ಸುಮ್ಮನೆ ಕೂತ್ಕೊಳ್ಳೋಕೆ ಸಾಧ್ಯ. ಇಲ್ಲಿ ಅಜ್ಜಿ ತಮಾಷೆ ಮಾಡ್ತಾಯಿದ್ರೆ ನೋಡಿ.
ಈ ತರ ಮಾಡ್ಬೋದ?
ಸ್ವಾಮಿ
ಈಗ ಅದೆಲ್ಲ ಸರಿ.
ನಾನು ಒಪ್ಪಿಲ್ಲ, ತಪ್ಪಾಗದ
ಈಗ ಸರಿ, ನಂಗೆ ಎತ್ಕೊಂಡ್ರಲ್ಲ ಅವ್ರನ್ನ.
ಒಪ್ಪಿಲ್ಲ ನಾನು. ಸ್ವಾಮಿ, ಸೀತಾ ಆಂಧ್ರ
ಸರಿ ಆಗಲ್ಲ, ಯಾರು ಕೇಳಂಗಿಲ್ಲ ಕವ ಇನ್ನು.
ಹಾಗೇನಾರು ಮಾಡಿ ಮುಡ್ಸಾಲಲ್ಲಿ
ಪಾರ್ಸಲ್ ಅದು ಇಂಗ್ಲೀಷ್ ಆಗೋಯ್ತದೆ, ಕನ್ನಡದಲ್ಲಿ ಕಲ್ತ್ಕೊಂಡಿದ್ದಾರೆ ದೇವರು.
ಏ ಈಗ ಇಂಗ್ಲೀಷು ಕಲ್ತ್ಕೊಂಡ್ರ
ಸರಿ,
ಸ್ವಾಮಿ ಸ್ವಾಮಿ, ತಮಿಳು ತಿಳಿಯಲ್ಲ, ஒண்ணு ತಿಳಿಯಲ್ಲ,
ದೇವ್ರಿಗೆ ಗೊತ್ತಿಲ್ದಿರೋ ಭಾಷೆ ಯಾವ್ದ?
உங்களுக்கு என்ன தெரியுமா?
ತಿಳಿಯಲ್ಲ ಸ್ವಾಮಿ.
ತಮಿಳ್ ಗೊತ್ತಿಲ್ಲ. ಈ ಓಂ ಶಕ್ತಿ ಕನ್ನಡದ ಓಂ ಶಕ್ತಿ.
ದೇವ್ರನ್ನ ಎಲ್ಲ ಮಾತಾಡುತ್ತೆ ಬಿಡಿ, ಅದು ದೇವ್ರಿಗೆ ಎಲ್ಲ ಭಾಷೆ ಗೊತ್ತು.
ಆಗಿರೋದ ಊರ್ಲಿ ಏನಾಗಿದ್ದು ಅದಾಗಿದ್ದು ಇದಾಗಿದ್ದು ಅಂತ ಪ್ರಚಾರ ಮಾಡಕ್ಕೆ.
ಹೇಳ್ಬಿಟ್ಟ ನೀವು ಯಾರ್ಯಾರು ಕೊಟ್ಬಿಡ್ತೀನಿ ನಿಮ್ಗೆ. ಯಾರ್ಯಾರು ಇಲ್ಲಿ ಒಂದು ಊರೊಳಕ ಹೊಂಟಾರ, ನಾನು ಕೊಟ್ಟಾಯ್ತು ನಿಮ್ಗೆ.
ಇಲ್ಲ, ಹೇಳಲ್ಲ, ಹೇಳ, ನಾನಂತೂ ಹೇಳಲ್ಲ. ಅಯ್ಯಯ್ಯೋ, ಯಾವ ಊರಿಗೂ ಹೋಗಲ್ಲ ನಾನು.
ಬರೋ ವರ್ಷ ನೀವು ಬರಾಕಿಲ್ಲ.
ಹೇಳಿದವರು ಹೇಳ್ದವ್ರು ಮಾತ್ರ
ನೀವು ಆದ್ಮೇಲೆ ಮಾತ್ರ ನೀವು ವಾಪಸ್ ಬರಾಕಿಲ್ಲ.
ಹೆಂಗ್
ಇದೇ ಸತ್ಯ.
ಇಲ್ಲ, ನಾನು ನಿಮ್ಮ ಭಕ್ತನಾಗಿ
ಹೋಗುತ್ತಾ ಅಂದ್ರ ಫ್ರೀಯೇ ಇರ್ಬೇಕು ಸ್ವಾಮಿ, ನಿಮ್ದು ಅಚ್ಚಕಟ್ಟಿಲ್ಲ.
ಹಾ, ಹೇಳು.
ನನ್ನ ಭಕ್ತರ್ಗ ನೀವು ವಿಶ್ವಾಸ ಮಾಡ್ತಿದ್ದಾರೆ, ನಿಮ್ಗೆ ಕೊಟ್ಟೆ ಕೊಡ್ತೀನಿ. ಭಕ್ತರ್ಗ ನೀವು ವಿಶ್ವಾಸ ಮಾಡಿ.
ಐನೂರು ರೂಪಾಯಿ ಕೊಟ್ಟೆ ಬರ್ತೀನಿ, ಐನೂರು ರೂಪಾಯಿ.
ದೇವರು ಕೊಟ್ಟಿರದ ಸ್ವಾಮಿ, ಈ ತಮ್ಮನಪ್ಪ ಸರಿ ಇಲ್ಲ. ದೇವ್ರು ಕೊಟ್ಟದ ತಮ್ಮನಪ್ಪ ಸರಿ ಇಲ್ಲ.
ದೇವರು ಇಂಗ್ಲಿ ಎಲ್ಲ ಮಾತಾಡ್ತಾರೆ.
ಮಾಡಿದಾರಲ್ಲ ನೀವು.
ಓ
ಅದ ನಮಗೆ ಕಾಣಿಕೆ ಗ್ಯಾರಂಟಿ.
ಕೈ ಮುಗಿರಿ, ಕೈ ಮುಗಿರಿ ಭಟ್ರ.
ಸ್ವಾಮಿ, ಯಾಕ ಸ್ವಾಮಿ ತಪ್ಪದ ಮೇಲೆ ತಪ್ಪು ಹೇಳಿರಿ?
ಸ್ವಾಮಿ, ನಮಗೆ ಕಾಣಿಕೆ ಕೊಟ್ಬಿಡಿ.
ಏನ ಗೊತ್ತಿಲ್ಲದೆ ಒಂದು ಅರ್ಥ ಮಾಡ್ತಾವ್ರೆ, ಇದೇ ಮಾಡ್ತಾವ್ರೆ, ಒಟ್ಟಿಗೆ ಹಾಕಬೇಕು ಸ್ವಾಮಿ. ಹಾ,
ಕೈಯಾನಿ.
ಕೈಲಿ ಕೈ ಹಾಕ್ಬಿಡು. ಅಡ್ಗ ಸರಿಯಾಗಿ ಮಾಡಿರೋ ಸ್ವಾಮಿ. ಇವರು.
ಸ್ವಲ್ಪ ಸುತ್ತ ಇದ್ದದಕ್ಕ ಕೈ ಬಂತು.
ಸ್ನಾನ ನಾಲ್ಕು ಗಂಟೆಗೆ ಮಾಡಿ ಸ್ನಾನ ನಾನು.
ಸಾಂಬಾರು
ಮಾಡಿದ ಸ್ವಾಮಿ.
ಸಾಂಬಾರ್ ಕೈ.
ನಾಲ್ಕು ಗಂಟೆಗೆ ಸ್ನಾನ ಫಸ್ಟು.
ನನ್ನ ಕರೆದು ನೀವು ನೀರು ಹಾಕಿಸ್ಕೋಬೇಕಾಯ್ತು.
ನೀವೆಲ್ಲಿದ್ರಿ?
ನನ್ನ ಕರೆದು ನೀವು ನೀರು ಉಸ್ಕೊಂಡಿದ್ರ
ಇಲ್ಲ, ಇಲ್ಲ, ಒಂದೇನೆ ಅದೇ ಸರಿ ಹೊರ್ಟಿ ನಾನು ಸರಿಯಾಗಿ.
ಹಾ,
ಇಂಥ ಹುಡುಗ ಗೊತ್ತಿಲ್ಲ ಸ್ವಾಮಿ.
ನೀವು ಗ್ಯಾರಂಟಿ ನಿಮ್ಗೆ
ಗ್ಯಾರಂಟಿ.
ಗ್ಯಾರಂಟಿ, ನಮಗೆ ತಾಯಿ ಗ್ಯಾರಂಟಿ.
ಈಗ ಸ್ಟ್ರಾಂಗ್ ಆಗಿ ಆಶೀರ್ವಾದ ಮಾಡ್ಬಿಡಿ.
ನಾನು ಇವ್ರಿಗೆ ನಾವು
ಹಾ,
ಸ್ವಾಮಿ,
ಅದೇ ನಮಗೆ ಕಾಣಿಕೆ ಕೊಡೋದು ನಮ್ಮ ಕಂಟ್ರಿ ಅವ್ರು ನಮ್ಮ ಮನೆ ಕೊಡೋದು.
ಎಂದ ಹಿಂದೆ ಕೊಟ್ಬಿಟ್ರ
ತಾಯಿನೇ ಕೊಟ್ರೆ ತಾಯಿ ನಿಲ್ಸ್ಕೊಂಡು ಪ್ರಪಂಚ ಜನಗಳ ನೋಡಕ್ಕಾದ ಸ್ವಾಮಿ. ಇವನೇ ಹೇಳಿ ಸ್ವಾಮಿ, ನೀವು ಸಾಕಾದಷ್ಟು ಕಾಣಿಕೆ ನಮ್ಗೆ ಹಾಕ್ಬೇಕು, ನಾನು ನಿಮ್ಗೆ ವರ ಕೊಡ್ತೀನಿ.
ಓ, ಆಗ ಇಪ್ಪತ್ತೈದು ವರ್ಷ ನಿಮಗೆ ಬರ್ತಾರೆ ನಾನು. ಅದು ಬಡ್ಡಿ ಬಡ್ಡಿನೇ ಬಂದಿಲ್ಲ ನಮಗೆ. ಇಪ್ಪತ್ತೈದು ನಿಮಗೆ ಬೈದ ನಿಮಗೆ ಹಾಕ್ತಾರ. ಹಾ, ಅದು ಬಡ್ಡಿ ಸಹಿತ ಕೊಡ್ಬೇಕು ನೀವು ನಮಗೆ. ಅವ್ರಿಗೆ ಅವ್ರು ಕೇಳಿ, ಅವ್ರು
ಅವರು ಅವ್ರ ಅವ್ರ ಕೈಯಾರ ಅವ್ರು ಮಾಡ್ಕೊಂಡು ಮೂವತ್ತು ನಲ್ವತ್ತು ವರ್ಷ ಆಯ್ತು.
ಅದು ಡಾಕ್ಟ್ರ್ ಕೈ
ಮೂವತ್ ನಲ್ವತ್ತು
ಅಯ್ಯ, ಮೂವತ್ತು ನಲ್ವತ್ತು ವರ್ಷ ಆಗಿ ಅವ್ರ ಕೈಯಾರ ಮಾಡ್ಕೊಂಡು ಅದು ಒಳಗಿನ ಕಾಯಿಲೆ ಏನು ಮಾಡೋಕ್ಕಾಗಲ್ಲ ಸ್ವಾಮಿ.
ಸಣ್ಣ ಮಾಡಿ ಸಣ್ಣ ಮಾಡಿ
ಅದು ವಾಯಿ ಬಂದ್ಬಿಟ್ಟು ಕೊಡ್ತು ಸ್ವಾಮಿ.
ತಿನ್ಬಾರ್ದು ವಾಯಿನ ಪದಾರ್ಥನ ತಿಂದು ಬಾರಿಸ್ತಿದಾರಲ್ಲ ವಾಯಿನ ಪದಾರ್ಥನ.
ಅದು ನಾವು ಏನೇ ಮಾಡಿದ್ರು ಹೋಯ್ತು. ನಾನು ನಿಲ್ತೀನಲ್ಲ ಸ್ವಾಮಿ.
ನಾನು ಎದ್ದಿರ್ತದೆ.
ಈಗ ಏನ ಈಗ ಎಪ್ಪತ್ತು ವರ್ಷ ಆಗೋಯ್ತು, ಏನು ಮಾಡೋಕ್ಕಾಗಲ್ಲ ಸ್ವಾಮಿ.
ಸರಿ.
ಭಯ ಸ್ವಾಮಿ.
ಸರಿ. ರಾತ್ರಿ ಹುಷಾರ್ ತಗೊಟ್ಟಿದ್ರಲ್ಲ ಅವ್ರು ಯಾಕೆ ಹೇಳಿ? ಅವ್ರು ನಂಜ ಸ್ವಾಮಿಗಳು, ಅವ್ರಿಗೆ ಆಶೀರ್ವಾದ.
ನಮ್ಮ
ಸತ್ತಿಗ ಸ್ವಾಮಿ.
ಹೇಳ ಕೇಳಿದೀನಿ.
ಏಳು ಏಳು ದಿವಸ
ರಾತ್ರ ಬೇವು ಸೊಪ್ಪು ಹಾಕಿ ಹಾಕ್ಯಾರೆ ಅಂತ ಕೇಳಿ.
ಏಳು ದಿವಸ ಹಾಕಿಲ್ಲ ಬೇವು ಸ್ವಲ್ಪ ಹಚ್ಕಟ್ಟಿದ್ದದಕ್ಕೆ ನಾನು ಕೈ ಕೊಟ್ಟಿದ್ದೆ. ಗುರು ಪರೀಕ್ಷೆ ಇರ್ತಾ ಇಲ್ಲ, ಅದಕ್ಕೆ ನಾನು ಕೈ ಮಾಡಿದ್ದೆ.
ಇಲ್ಲ, ಎಲ್ಲಾರು ಮುಖ ಬಂತು.
ಕೊಡೋದಿರ್ಲಿ ಸ್ವಾಮಿ, ಸ್ವಾಮಿ ಸುತ್ತನೇ ಇಲ್ಲ.
ಈಗ ಮಾಡಿ ಇವು ಬರ್ತೀನಿ.
ಇಲ್ಲ ಸ್ವಾಮಿ. ಓಂ ಸತಿ ಪರಾಸಕ್ತಿ, ಓಂ ಸತಿ ಜೈ ಜೈ ಸತಿ ಓಂ ಸತಿ
ನಮಗೆ ಗ್ಯಾರಂಟಿ
ಬಿಡಿ ಬಿಡಿ, ಇನ್ನೇನು ಇಳಿಬೇಕು ಕಣ.
ನೀನು ಇಳಿತಾನೆ ದೇವಸ್ಥಾನ.
ಓಂ ಸತಿ ಓಂ
ಹೊಡ್ರಿ ಮೂರು ಸಲ ಬೇವಿನ ಸೊಪ್ಪು ಅದಾಗ.
ಪರಾಸಕ್ತಿ ಪರಾಸಕ್ತಿ ಓಂ ಸತಿ.
ಪರಾಶಕ್ತಿ ಪರಾಶಕ್ತಿ ಇನ್ ಮ್ಯಾಲ ನೀವು ಗಿಳಿಯಾಗಿರ್ಬೇಕು.
ಹ್ಞೂ ಅನ್ಬಿಡಿ.
ಜೈ ಶ್ರೀ.
ಗೆದ್ದೆ ನಾನು.
ಅಂದ್ರೆ ಮುಚ್ಚಿರಕ್ ಬರಕ್ಕಿಲ್ಲ, ವಾಯ್ ಬೇಡ ಬರಲ್ಲ.
ಮೆಣಸಿಕಾಯಿ ಅಲ್ಲ, ಮೆಣಸಿಕಾಯಿ ಬೇರೆ ಇದೆ ಅದರಲ್ಲಿ, ಮೆಣಸಿಕಾಯಿ ಬೇರೆ ಬಂದಿದೆ ಅಲ್ಲಿ.
ಆಯ್ತಾ?
ಯಾಕ ಸ್ವಾಮಿ ನಾವು ಸುಸ್ತಾಡವಿ?
Sri rangam, ಮಧ್ಯರಂಗ, ಅಂತರಂಗ, ಶ್ರೀರಂಗ ಮೂರು ದೇವಸ್ಥಾನನೂ ಒಂದೇ ದಿನ ನೋಡಿದ್ರೆ ಏನೋ ಪುಣ್ಯ.
ಆಗಿಲ್ಲ ಸ್ವಾಮಿ, ನಾನು ಹುಡುಗಿ
ಒಂದೇ ದಿನ ಬೆಳಗ್ಗೆ ಸೂರ್ಯ ಹುಟ್ಟುವಾಗಿಂದ ಶುರುವಾಗಿ ಸೂರ್ಯ ಮುಳುಗೋ ಅಷ್ಟರಲ್ಲಿ ಈ ಮೂರು ರಂಗಗಳು, ಅಂದರೆ ಶ್ರೀರಂಗಪಟ್ಟಣದ ರಂಗನಾಥ ಸ್ವಾಮಿ ಮತ್ತು ಯಾವುದು ಇಲ್ಲಿ ಶಿಂಷ, ಕೊಳ್ಳೆ ಕೊಳ್ಳೇಗಾಲ ಶಿಂಷದಲ್ಲಿರುವಂಥ ಮಧ್ಯರಂಗ ಮತ್ತು ಇದು ಶ್ರೀರಂಗ.
ಸ್ವಾಮಿ, ನೀವು ಯಾವ
ಸ್ನೇಹಿತರೆ, ಬಸ್ನಲ್ಲಿ ಎಲ್ಲರಿಗೂ ಸುಮ್ಮನೆ ಕುಳಿತು ಬೇಜಾರಾಗಿತ್ತು. ಸುಮ್ಮನೆ ಬರೀ ಸಾಂಗ್ಗಳು ಅದು ಇದು ಆಗ್ತಾಯಿದ್ವು. ಹಾಗೆ ನಿದ್ರೆಗೆ ಒಂದಷ್ಟು ಜನ ಜಾರ್ತಿದ್ರು. ಆದರೆ ಇವತ್ತು ಬಸ್ನಲ್ಲಿ ಅಜ್ಜಿ ಮಾಡ್ತಿದ್ದಂಥ ತಮಾಷೆನ ಕೇಳಿ ಎಲ್ಲರೂ ನಕ್ಕಿ ಖುಷಿಪಟ್ಟರು. ಹಾಗೆ ಈ ಟ್ರಾವೆಲಿಂಗ್ನಲ್ಲಿ ಕೆಲವು ಸಲ ಬೇಜಾರಾಗುತ್ತೆ, ಒಂಥರ ಇನ್ನೂ ಯಾವುದೋ ಒಂದು ಪ್ಲೇಸ್ಗೆ ಹೋಗ್ಬೇಕು ಅಂದರೆ ಇನ್ನೂ ಅಲ್ಲಿ ತಲುಪಕ್ಕಾಗಿಲ್ವಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಆದರೆ ಇವತ್ತೇನೆಂದರೆ ಅಜ್ಜಿ ಮಾತಾಡ್ತಿರೋದು, ತಮಾಷೆ ಮಾಡ್ತಿರೋದೆಲ್ಲ ನೋಡಿಕೊಂಡು ಹಾಗೆ ಎಲ್ಲ ನಗ್ನಗ್ತಾ ಟ್ರಾವೆಲಿಂಗ್ ಮಾಡಿದ್ದೇ ಗೊತ್ತಾಗಲಿಲ್ಲ. ಶ್ರೀರಂಗಂ ಬಂದೇ ಬಿಡ್ತು. ಹಾಂ, ನಾ ಆಮೇಲೆ ಮುಂದೆ ಪಾಸ್ ಆಗ್ಬಿಟ್ಟಲ್ಲ. ಹಾಂ ನಡ್ರಿ. ತಮಿಳ್ನಾಡಿನ ಶ್ರೀರಂಗ ದೇವಸ್ಥಾನದಲ್ಲಿದ್ದೀವಿ. ಒಟ್ಟು ಮೂರು ರಂಗಗಳು, ಆದಿರಂಗ, ಮಧ್ಯರಂಗ, ಅಂತ್ಯರಂಗ, ಮೂರು ರಂಗಗಳಿರೋದು. ನಮ್ಮ ಕರ್ನಾಟಕದಲ್ಲಿ ಶಿವನ ಸಮುದ್ರ, ಶಿವನ ಸಮುದ್ರದಲ್ಲಿರುವಂಥ ರಂಗ ಮತ್ತು ಶ್ರೀರಂಗಪಟ್ಟಣದಲ್ಲಿರುವ ರಂಗಸ್ವಾಮಿ ಮತ್ತು ಇದು ತಮಿಳ್ನಾಡಿನಲ್ಲಿರುವ ಶ್ರೀರಂಗ.
ನಾವು ಬರ್ತಾರಲ್ಲ ತಮಿಳ್ನಾಡು.
ಈ ದೇವಸ್ಥಾನದ ಕಲ್ಲಿನ ಕಟ್ಟಡಗಳನ್ನ ನೋಡ್ತಿದ್ರೆ ಒಂಥರ ಖುಷಿ ಆಯ್ತೆ ಸ್ನೇಹಿತರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ನೋಡಿರೋರು ಕಮೆಂಟ್ ಮಾಡಿ.
ನೇರನೇ
ಈ ಕಡೆ ಹೋಗ್ಬೇಕು ಸ್ನೇಹಿತರೆ. ಈ ದೇವಸ್ಥಾನಗಳನ್ನ ನೋಡ್ತಾ ಇದ್ರೆ ಈ ಬೃಹದಾಕಾರದ ಕಟ್ಟಡಗಳು, ಎಲ್ಲ ಕಲ್ಲಿನ ಕಟ್ಟಡಗಳು ನೋಡಿ, ಒಂದೊಂದನ್ನು ಇದನ್ನು ನೋಡ್ತಾ ಇದ್ರೆ ಇವತ್ತಿನ ಟೆಕ್ನಾಲಜಿಗಳಲ್ಲಿ ಮಿಷಿನ್ಗಳು ಮತ್ತು ಇದಕ್ಕೆ ವಿವಿಧ ರೀತಿಯ ಎಲ್ಲ ಬಗೆಯ ಮಿಷಿನ್ಗಳು ಮಿಷಿನರಿಗಳನ್ನು ಇಟ್ಕೊಂಡು ಬಿಲ್ಡಿಂಗ್ಗಳನ್ನ ಕಟ್ಟಿ ಕೆಲಸಗಳು ಮಾಡ್ತಾರೆ. ಆದ್ರೂ ಅವೆಲ್ಲ ಐವತ್ತರಿಂದ ನೂರು ವರ್ಷ ಬಾಳಿಕೆ ಬರೋದೇ ದೊಡ್ಡ ವಿಷಯ. ಇವೆಲ್ಲ ಸಾವಿರಾರು ವರ್ಷಗಳಿಂದ ಈ ಈ ಕಲ್ಲಿನ ಕಟ್ಟಡ ಅವಾಗ ನಿಜವಾಗ್ಲೂ ಯಾವುದೇ ಮಿಷಿನರಿ ಇಲ್ಲದೆ ಮನುಷ್ಯ ಯಾವ ಥರ ಕಟ್ಟಿರಬೇಕು. ಆಮೇಲೆ ಕಲ್ಲಿನ ನೋಡಿ ಕಂಬಗಳಾಗಲಿ, ಒಂದೊಂದು ಸಾಲು ಕಂಬಗಳು ಮೇಲ್ಗಡೆ ಚಪ್ಪಡಿಗಳನ್ನ ಕೂರಿಸಿರೋದು, ಆ ಈ ಪಿಲ್ಲರ್ಗಳ ಥರ ಹಾಕಿರೋವಂಥ ಕಂಬಗಳು, ಇದನ್ನೆಲ್ಲ ನೋಡ್ತಾ ಇದ್ರೆ ನಿಜವಾಗ್ಲೂ ಆಶ್ಚರ್ಯ ಆಯ್ತು. ಆವತ್ತಿನ ದಿನ ಎಷ್ಟು ಮಟ್ಟಿಗೆ ಇದನ್ನೆಲ್ಲ ಕಟ್ಟಿರಬೇಕು ಅನ್ನೋದು ನಿಜವಾಗ್ಲೂ ಆಶ್ಚರ್ಯ ತರೋಂಥ ವಿಷಯ. ಅದನ್ನು ನೋಡೋದಕ್ಕೆ ಒಂಥರ ಕುತೂಹಲ ಐತೆ. ಇದನ್ನೆಲ್ಲ ನೋಡಿ ನಿಜವಾಗ್ಲೂ ಪ್ರತಿಯೊಂದು ದೇವಸ್ಥಾನಗಳನ್ನು ನೋಡ್ತಿದ್ರೆ ಒಂಥರ ಆಶ್ಚರ್ಯ ಆಗುತ್ತೆ. ಎಲ್ಲ ದೇವಸ್ಥಾನಗಳನ್ನು ಸಹ ಈ ಥರ ಕಲ್ಲಿನ ಕಟ್ಟಡಗಳ ದೇವಸ್ಥಾನಗಳು, ಇದನ್ನು ನೋಡಿದ್ರೆ ಒಂಥರ ಖುಷಿ ಆಯ್ತೆ, ಆನಂದ ಆಯ್ತೆ. ಫಾರಿನರ್ಸ್ಗಳು ಬಂದು ಇದ್ರ ಬಗ್ಗೆ ಎಲ್ಲ ಮಾಹಿತಿಗಳನ್ನ ತಿಳ್ಕೊಂಡು ತುಂಬ ಜನ ಬಂದಿದ್ದಾರೆ. ಅವರು ಸಹ ಗೈಡ್ನ ಕರ್ಕೊಂಡು ಜೊತೇಲಿ ಎಲ್ಲ ಮಾಹಿತಿಗಳನ್ನ ತಿಳ್ಕೊತಾಯಿದ್ರು. ನಾನು ಹಾಗೆ ನೋಡ್ತಾ ಸುಮ್ಮ ತುಂಬ ದೇವಸ್ಥಾನಗಳು ನೋಡಿದಾಗಲೂ ನಂಗೆ ಅನ್ ಅದೇ ಅನ್ನಿಸ್ತಿದ್ದು, ಈಗ ಒಂದು ಸಣ್ಣದೇನೋ ಒಂದು ಎತ್ತು ಮಡಗೋಕ್ಕೆ ಎಷ್ಟು ಕಷ್ಟ ಇರುತ್ತೆ. ಮಿಷನರಿಗಳನ್ನ ಉಪಯೋಗಿಸ್ಕೊಂಡು ಈಗ ಇಡ್ತಾರೆ. ಆದರೆ ಅವತ್ತೊಂದು ದಿನ ಅಂಥ ಇದು ಏನು ಸ್ಪೆಷಾಲಿಟಿಗಳು ಇಲ್ಲದೆ ಹೋದ್ರೂ ಎಷ್ಟು ಚೆನ್ನಾಗಿ ಈ ಥರ ಮಂಟಪಗಳಾಗಲಿ, ಕಟ್ಟಡಗಳಾಗಲಿ, ದೇವಸ್ಥಾನಗಳನ್ನು ಯಾವ ಥರ ಕಟ್ತಾಯಿದ್ರು ಅಂದರೆ ಆಶ್ಚರ್ಯ ಆಗುತ್ತೆ.